ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಮಸಾಲೆ ದೋಸೆ ಹೇಗೆ ಮಾಡೋದು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಮೂರು ಗ್ಲಾಸ್ ಅಕ್ಕಿ ಹಾಕ್ತೀನಿ, ದೋಸೆ ಅಕ್ಕಿ. ಮೂರು ಗ್ಲಾಸ್ ದೋಸೆ ಅಕ್ಕಿ ಹಾಕ್ತೀನಿ ಫ್ರೆಂಡ್ಸ್. ಎರಡು, ಎರಡು ನೋಡಿ ಫ್ರೆಂಡ್ಸ್, ಮೂರು ಗ್ಲಾಸ್ ದೋಸೆ ಅಕ್ಕಿ ಹಾಕ್ತಾಯಿದ್ದೀನಿ. ಈಗ ಚಿಕ್ಕ ಗ್ಲಾಸಲ್ಲಿ, ಈ ಚಿಕ್ಕ ಗ್ಲಾಸಲ್ಲಿ ಚಿಕ್ಕ ಕ ಗ್ಲಾಸಲ್ಲಿ ಅವಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಇದು ಒಂದು ಗ್ಲಾಸು ಉದ್ದಿನಬೇಳೆ ಈ ಗ್ಲಾಸಲ್ಲಿ, ನೀವು ಹಾಲು ಕುಡಿತೀರಲ್ಲ ಆ ಗ್ಲಾಸಲ್ಲಿ, ಸ್ವಲ್ಪ ದೊಡ್ಡದು. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ತೀನಿ. ಮತ್ತು ಇದು ಮೆಂತ್ಯ ಮತ್ತು ಕಡಲೆಬೇಳೆ ಇಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮೆಂತ್ಯ ಒಂದು ಸ್ಪೂನ್ ಹಾಕಿದ್ದೀನಿ. ಇದನ್ನು ನೆನೆಸ್ಕೊಂಡು ತೊಳ್ಕೊಳ್ಳೋಣ ತೊಳ್ಕೊಳ್ಳೋಣ ನೀರು ಹಾಕ್ಕೊಂಡು ಒಂದು ಮೂರು ಸಲ ತೊಳ್ಕೊಬೇಕು ಫ್ರೆಂಡ್ಸ್. ಅಕ್ಕಿ ಚೆನ್ನಾಗಿ ಇಸ್ಕಿ ತೊಳಿಬೇಕು. ಒಂದು ಎಂಟು ಅವರ್ ನೆನೆಸಿ ನೋಡಿ ಫ್ರೆಂಡ್. ಈಗ ಅಕ್ಕಿ ಮೂರು ಸಲ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ ನೋಡಿ, ನೆನೆಸಿಟ್ಟಿದ್ದೀನಿ. ಈಗ ಇದು ಒಂದು ಎಂಟು ಅವರ್ ನೆನೀಲಿ ಫ್ರೆಂಡ್ಸ್. ಇದಕ್ಕೆ ಅಕ್ಕಿ, ಉದ್ದಿನಬೇಳೆ ಮತ್ತು ಇದು ಮೆಂತ್ಯ, ಕಡಲೆಬೇಳೆ, ಅವಲಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್. ಇಷ್ಟು ಹಾಕಿ ನೆನೆಸಿಟ್ಟಿದ್ದೀನಿ. ಒಂದು ಎಂಟು ಅವರ್ ನೆನೀಲಿ ಫ್ರೆಂಡ್ಸ್, ಆಮೇಲೆ ರುಬ್ಬೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನೆಂದಿದೆ ಅಕ್ಕಿ. ಈಗ ರುಬ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ರೈಸ್ ಹಾಕ್ತೀನಿ ಫ್ರೆಂಡ್ಸ್, ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಹಾಕ್ತೀನಿ ರೈಸು. ನೋಡಿ, ಇಷ್ಟು ಇಷ್ಟು ಹಾಕ್ತೀನಿ, ಇಷ್ಟು ಸಾಕು, ಇಷ್ಟು ಹಾಕ್ತೀನಿ ಫ್ರೆಂಡ್ಸ್. ಇವಾಗ ರುಬ್ಕೊಳ್ಳೋಣ. ನೋಡಿ, ಇವಾಗ ರುಬ್ಕೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ತೆ ಫ್ರೆಂಡ್ಸ್. ಇವಾಗ ರುಬ್ತೀನಿ, ಈಗ ರುಬ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ರುಬ್ಕೊಳ್ತೀನಿ. ನೈಸಿಗೆ ರುಬ್ಕೊಬೇಕು ಫ್ರೆಂಡ್ಸ್. ನೈಸಿಗೆ ರುಬ್ಕೊಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ರುಬ್ಬಿತ್ತಾಯ್ತು. ಈಗ ಇವಾಗ ಆಫ್ ಮಾಡ್ತೀನಿ. ನೋಡಿ, ಆಗಿದೆ, ರುಬ್ಬಿದ್ದೆಲ್ಲ ಆಯಿತು ಫ್ರೆಂಡ್ಸ್. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಉಪ್ಪಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದು ಹಾಗೆ ಬಿಟ್ಬಿಡೋಣ ಫ್ರೆಂಡ್ಸ್. ಎಂಟು ಅವರ್ ಹಾಗೆ ಬಿಡಬೇಕು. ಎಂಟು ಅವರ್ ನೆನೆಸಿ ಇವಾಗ ರುಬ್ಬಿದ್ದೀನಿ. ನೋಡಿ ಫ್ರೆಂಡ್ಸ್, ಆಗಿದೆ. ದೋಸೆ ಹಿಟ್ಟು ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ದೋಸೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾನು ಉಪ್ಪು ಹಾಕಿದ್ದೀನಿ. ರಾತ್ರಿನೇ ಉಪ್ಪು ಹಾಕಿಟ್ಟಿದ್ದೆ. ಈಗ ದೋಸೆ ಹಾಕೋಕ್ಕೆ ರೆಡಿಯಾಗಿದೆ, ಮಸಾಲೆ ದೋಸೆ ಹಾಕೋಕ್ಕೆ. ಇದಕ್ಕೆ ನಾನು ಒಂದೇ ಒಂದು ಆ್ಯಡ್ ಮಾಡ್ತೀನಿ ಫ್ರೆಂಡ್. ಸ್ವಲ್ಪ ಸಕ್ಕರೆ ಹಾಕ್ತೀನಿ ಟೇಸ್ಟ್ಗೆ. ನೋಡಿ, ಇಷ್ಟು ಅರ್ಧ ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಟೇಸ್ಟ್ ಚೆನ್ನಾಗಿರುತ್ತೆ ಮಸಾಲೆ ದೋಸೆಗೆ, ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಹಾಕ್ತೆ ಫ್ರೆಂಡ್ಸ್. ಇವಾಗ ದೋಸೆ ಹಿಟ್ಟು ರೆಡಿ, ದೋಸೆ ಹಾಕ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ಮಸಾಲೆ ದೋಸೆಗೆ ತವಾ ಇಡ್ತಾ ಇದ್ದೀನಿ. ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಲಿ, ಕಾಯಬೇಕು ಚೆನ್ನಾಗಿ. ಸ್ವಲ್ಪ ತವಾ ಕಾಯಲಿ, ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ತವಾ ಬಿಸಿ ಆಗಿದೆ. ಇವಾಗ ದೋಸೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಮಸಾಲೆ ದೋಸೆ. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋದನ್ನ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಕೆಂಪು ಚಟ್ನಿ ಮಾಡ್ಕೊಂಡಿದ್ದೆ ನಾನು, ಕೆಂಪು ಚಟ್ನಿ. ಇದನ್ನು ಲಿಂಕ್ ಕಳಿಸ್ತೀನಿ ಫ್ರೆಂಡ್ಸ್, ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕೆಂಪು ಚಟ್ನಿ ಹಾಕಿದ್ದೀನಿ. ನೋಡಿ ಫ್ರೆಂಡ್, ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ನೋಡಿ ಫ್ರೆಂಡ್, ಈಗ ಮಸಾಲೆ ದೋಸೆಗೆ ತವಾ ಇಡ್ತಾ ಇದ್ದೀನಿ. ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಲಿ, ಕಾಯಬೇಕು ಚೆನ್ನಾಗಿ. ಸ್ವಲ್ಪ ತವಾ ಕಾಯಲಿ, ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ತವಾ ಬಿಸಿ ಆಗಿದೆ. ಇವಾಗ ದೋಸೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಮಸಾಲೆ ದೋಸೆ. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋದನ್ನ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಕೆಂಪು ಚಟ್ನಿ ಮಾಡ್ಕೊಂಡಿದ್ದೆ ನಾನು, ಕೆಂಪು ಚಟ್ನಿ. ಇದನ್ನು ಲಿಂಕ್ ಕಳಿಸ್ತೀನಿ ಫ್ರೆಂಡ್ಸ್, ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕೆಂಪು ಚಟ್ನಿ ಹಾಕಿದ್ದೀನಿ. ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಆಲೂಗಡ್ಡೆ ಪಲ್ಯ ಮಾಡಿ ಇಟ್ಕೊಂಡಿದ್ದೆ. ಆಲೂಗಡ್ಡೆ ಪಲ್ಯ ಇಡ್ತಾ ಇದ್ದೀನಿ ಇಲ್ಲಿ. ಆಲೂಗಡ್ಡೆ ಪಲ್ಯ ಹೀಗಿಟ್ರೆ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆ ರೆಡಿ ಆಯಿತು ಫ್ರೆಂಡ್. ಹೇಗಿದೆ ಅಂತ ಹೇಳಿ ಫ್ರೆಂಡ್, ಕಮೆಂಟ್ ಮಾಡಿ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ದೋಸೆ ರೆಡಿ ಆಯಿತು. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಕೆಂಪು ಚಟ್ನಿ ಮಾಡಿದ್ನಲ್ಲ ಫ್ರೆಂಡ್ಸ್, ಕೆಂಪು ಚಟ್ನಿ ಹಾಕ್ತಾ ಇದ್ದೀನಿ. ಮತ್ತು ಈರುಳ್ಳಿ ಚಟ್ನಿ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನಮಗೆ ಕಮೆಂಟ್ ಹಾಕಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you friends. ನೋಡಿ ಫ್ರೆಂಡ್, ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ನೋಡಿ ಫ್ರೆಂಡ್, ಈಗ ಮಸಾಲೆ ದೋಸೆಗೆ ತವಾ ಇಡ್ತಾ ಇದ್ದೀನಿ. ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಲಿ, ಕಾಯಬೇಕು ಚೆನ್ನಾಗಿ. ಸ್ವಲ್ಪ ತವಾ ಕಾಯಲಿ, ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ತವಾ ಬಿಸಿ ಆಗಿದೆ. ಇವಾಗ ದೋಸೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಮಸಾಲೆ ದೋಸೆ. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋದನ್ನ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಕೆಂಪು ಚಟ್ನಿ ಮಾಡ್ಕೊಂಡಿದ್ದೆ ನಾನು, ಕೆಂಪು ಚಟ್ನಿ. ಇದನ್ನು ಲಿಂಕ್ ಕಳಿಸ್ತೀನಿ ಫ್ರೆಂಡ್ಸ್, ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕೆಂಪು ಚಟ್ನಿ ಹಾಕಿದ್ದೀನಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಮಸಾಲೆ ದೋಸೆ ಹೇಗೆ ಮಾಡೋದು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಮೂರು ಗ್ಲಾಸ್ ಅಕ್ಕಿ ಹಾಕ್ತೀನಿ, ದೋಸೆ ಅಕ್ಕಿ. ಮೂರು ಗ್ಲಾಸ್ ದೋಸೆ ಅಕ್ಕಿ ಹಾಕ್ತೀನಿ ಫ್ರೆಂಡ್ಸ್. ಎರಡು, ಎರಡು ನೋಡಿ ಫ್ರೆಂಡ್ಸ್, ಮೂರು ಗ್ಲಾಸ್ ದೋಸೆ ಅಕ್ಕಿ ಹಾಕ್ತಾಯಿದ್ದೀನಿ. ಈಗ ಚಿಕ್ಕ ಗ್ಲಾಸಲ್ಲಿ, ಈ ಚಿಕ್ಕ ಗ್ಲಾಸಲ್ಲಿ ಚಿಕ್ಕ ಕ ಗ್ಲಾಸಲ್ಲಿ ಅವಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಇದು ಒಂದು ಗ್ಲಾಸು ಉದ್ದಿನಬೇಳೆ ಈ ಗ್ಲಾಸಲ್ಲಿ, ನೀವು ಹಾಲು ಕುಡಿತೀರಲ್ಲ ಆ ಗ್ಲಾಸಲ್ಲಿ, ಸ್ವಲ್ಪ ದೊಡ್ಡದು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ತೀನಿ. ಮತ್ತು ಇದು ಮೆಂತ್ಯ ಮತ್ತು ಕಡಲೆಬೇಳೆ ಇಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮೆಂತ್ಯ ಒಂದು ಸ್ಪೂನ್ ಹಾಕಿದ್ದೀನಿ. ಇದನ್ನು ನೆನೆಸ್ಕೊಂಡು ತೊಳ್ಕೊಳ್ಳೋಣ.